ಇವತ್ತು ನಾನು ತೊಗರಿಕಾಯಿ, ಹಸಿ ತೊಗರಿಕಾಯಿ ನೋಡಿ ಎಲ್ಲ ಬಿಡಿಸಿದ್ದೀನಿ, ನೀರಲ್ಲಿ ತೊಳೆದಿದ್ದೀನಿ ಕೂಡ. ಇವಾಗ ಇದು ಇಷ್ಟೂ ನಾನೇನು ಮಾಡ್ತೀನಿ, 1 ಕೆಜಿನಾರ ತೊಗೊಳ್ಳಿ, ಅರ್ಧ ಕೆಜಿನಾರ ತೊಗೊಳ್ಳಿ. ಇವಾಗ ಇದನ್ನು ಕುಕ್ಕರಲ್ಲಿ ಉಪ್ಪು ಹಾಕಿ ಬೇಯಿಸ್ತೀನಿ. ಆಲೂಗಡ್ಡೆ, ಬದನೆಕಾಯಿ ನಾನು ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ರುಬ್ಬೋದಕ್ಕೆ ಈರುಳ್ಳಿ, ಟೊಮೊಟೊ, ಧನಿಯಾ ಪುಡಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಆಮೇಲೆ ಕರಿಬೇವು, ಸ್ವಲ್ಪ ಉಪ್ಪು, ಒಂದು 4 ಮೆಣಸಿನ್ಕಾಯಿ, ಸ್ವಲ್ಪ ಖಾರದ್ದು, ಮತ್ತು ಇಲ್ಲಿ ಸ್ವಲ್ಪ ಚಕ್ಕೆ, ಲವಂಗ, ಒಂದೆರಡು ಕರಿಬೇವು ಎಲೆ ಕೂಡ ಇಟ್ಟಿದ್ದೀನಿ. ಇಲ್ಲಿ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ಇಷ್ಟು ಇಟ್ಟಿದ್ದೀನಿ. ಇದೆಲ್ಲ ರುಬ್ಬೋದಕ್ಕೆ ಮಸಾಲೆ. ಆಮೇಲೆ ಇಲ್ಲಿ ಜಾರ್ ಕೂಡ ಇಟ್ಟಿದ್ದೀನಿ. ಇವಾಗ ಫಸ್ಟು ತೆಂಗಿನಕಾಯಿ ಹಾಕೋಣ. ತೆಂಗಿನಕಾಯಿ ಆಮೇಲೆ ಹುಳಿ ಟೊಮೊಟೊ ತೊಗೊಂಡಿರೋದು 3 ಇದೆ, ಮೀಡಿಯಮ್ ಸೈಜ್ದು. ನಿಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ 4-5 ಹಾಕಿ. ಚಕ್ಕೆ ಲವಂಗ ಅಂತೂ ಹಾಕಲೇಬೇಕು. ಜೀರಿಗೆನೂ ಸ್ವಲ್ಪ ಹುರಿದು ಹಾಕ್ಕೊಳ್ಳೋದಿದ್ರೆ ಹಾಕಿ. ಇದಿಷ್ಟೂ ಇವಾಗ ಜಾರ್ಗೆ ಹಾಕ್ತೀನಿ. ಈರುಳ್ಳಿ, ಟೊಮೊಟೊ, ಹಸಿ ಕರಿಬೇವು, ಧನಿಯಾ ಪುಡಿ, ಶುಂಠಿ, ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ, ಉಪ್ಪು. ಉಪ್ಪು ಹಾಕಿದ್ರೆ ಏನಾಗುತ್ತೆ, ಬೇಗ ಸಣ್ಣ ಆಗುತ್ತೆ, ನುಣ್ಣಗಾಗುತ್ತೆ ಪೇಸ್ಟು. ಕಲ್ಲುಪ್ಪನ್ನ ಹಾಕ್ತೀನಿ ನಾನು ಸಾಂಬಾರಿಗೆ, ಪಲ್ಯಕ್ಕೆ ಯಾವಾಗ್ಲೂ. ಅವಲಕ್ಕಿ ಉಪ್ಪಿಟ್ಟಿಗೆ ಮಾತ್ರ ಸ್ವಲ್ಪ ಪುಡಿ ಉಪ್ಪು ಹಾಕ್ತೀನಿ. ಕಲ್ಲುಪ್ಪು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಪುಡಿ ಉಪ್ಪು, ಪಿಂಕ್ ಸಾಲ್ಟು ತುಂಬ ಒಳ್ಳೆಯದು. ಇವಾಗ ಆಲೂಗಡ್ಡೆನ ಈ ಕುಕ್ಕರಲ್ಲಿ ಇವಾಗ ಫಸ್ಟ್ ಇದನ್ನು ಒಂದು ವಿಸಿಲ್ ಮಾಡಿ ಬೇಯಿಸ್ಕೊಳ್ತೀನಿ. ತೊಗರಿಕಾಯಿನ ಒಂದಿಲ್ಲ ಎರಡು ವಿಸಿಲ್ ಫಸ್ಟ್ ಬೇಯಿಸ್ಕೊಂಬಿಡೋಣ. ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ಬಿಟ್ಟು ಅದು ಬೆಂದಾದಮೇಲೆ ಇದನ್ನು ಆಲೂಗಡ್ಡೆ, ಬದನೆಕಾಯಿ ಹಾಕಿ ಮತ್ತು ಮಸಾಲೆ ಎಲ್ಲ ಹಾಕಿ ಮತ್ತೆ ಬೇಯಿಸೋಣ. ಚಪಾತಿ ಹಿಟ್ಟು ಕೂಡ ಕಲಿಸ್ಕೊಂಡಿಟ್ಟಿದ್ದೀನಿ. ಚಪಾತಿ ಇಲ್ಲ ಮುದ್ದೆ, ತೊಗರಿಕಾಯಿ ಸಾಂಬಾರಿಗೆ ಒಳ್ಳೆ ಗುಡ್ ಕಾಂಬಿನೇಷನ್. ಪೂರಿನೂ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಗೋಧಿ ಪೂರಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಪೇಸ್ಟ್ ಮಾಡಿಟ್ಟಿದ್ದೀನಿ. 2 ಕೂಗ್ಲಿ ಕುಕ್ಕರು, ಅದಾದಮೇಲೆ ಆಫ್ ಮಾಡೋಣ. ಇವಾಗ ಬೆಂದಿರೋ ತೊಗರಿಕಾಯಿ ಜೊತೆಯಲ್ಲಿ ಆಲೂಗಡ್ಡೆ, ಬದನೆಕಾಯಿ ಮತ್ತು ರುಬ್ಬಿರೋ ಪೇಸ್ಟ್ ಏನಿದೆಯಲ್ಲ ಇದಿಷ್ಟನ್ನು ಹಾಕ್ಬಿಟ್ಟು ಇವಾಗ 2 ಕೂಗಿಸ್ತೀನಿ, ಸಾಕು. ಸಾಂಬಾರು ಪುಡಿ ಕೂಡ ಹಾಕಿದ್ದೀನಿ.
ನೋಡಿ ಸಾಂಬಾರು ಹೇಗೆ ಪಟ ಪಟ ಅಂತ ಕುದೀತಾ ಇದೆ. ತುಂಬ ಚೆನ್ನಾಗಿ ಕುದ್ದಿದೆ, ಚೆನ್ನಾಗಿ ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ. ತೊಗರಿಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ತೊಗರಿ, ಹಸಿ ತೊಗರಿ ಕಾಯಿ ಬರುತ್ತಲ್ಲ, ತೊಗರಿ ಕಾಯಿ, ಅದನ್ನು ಸಾಂಬಾರು ಮಾಡೋದು. ತೆಂಗಿನಕಾಯಿ, ಈರುಳ್ಳಿ, ಹುಳಿ ಟೊಮೊಟೊ, ಜೀರಿಗೆ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಧನಿಯಾ ಪುಡಿ, ಸಾಂಬಾರು ಪುಡಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಒಂದು ಏಲಕ್ಕಿ ಎಲ್ಲನೂ ಹಾಕಿ, ಮತ್ತು ಸ್ವಲ್ಪ ಹಸಿ ಕರಿಬೇವು, ಫ್ರೆಶ್ ಆಗಿರೋ ಕರಿಬೇವು ಹಾಕಬೇಕು, ತೆಂಗಿನಕಾಯಿನೂ ಹಾಕಬೇಕು. ಇಷ್ಟೆಲ್ಲ ಮಸಾಲೆನ ರುಬ್ಕೊಂಡು ಫಸ್ಟು ತೊಗರಿಕಾಯಿನ ಒಂಚೂರು ಉಪ್ಪು ಹಾಕಿ ಬೇಯಿಸಿ, ಅದಾದ ನಂತರ ಆಲೂಗಡ್ಡೆ ಬದನೆಕಾಯಿ ಮಿಕ್ಸ್ ಮಾಡಿ ಮತ್ತೆ 2 ಕೂಗಿಸಿ, ಅದಾದ ನಂತರ ಇದು ಪೇಸ್ಟ್ ಏನು ರುಬ್ಕೊಂಡಿರ್ತೀವಲ್ಲ ಅವರೆಕಾಳು ಹಸಿ ತೊಗರಿಕಾಯಿ 2 ಸಾರಿ ಬೇಯಿಸ್ತೀವಿ ಕುಕ್ಕರಲ್ಲಿ, 2 ವಿಸಿಲ್ ಮಾಡ್ತೀವಿ. ಕುಕ್ಕರ್ ತೆಗೆದು ಮತ್ತೆ ಆಲೂಗಡ್ಡೆ ಬದನೆಕಾಯಿ ಮಿಕ್ಸ್ ಮಾಡಿ, ಆಮೇಲೆ ಏನು ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ, ತೆಂಗಿನಕಾಯಿ ರುಬ್ಬಿರೋದು, ಮಸಾಲೆ ರುಬ್ಬಿರೋದು, ಸೊ ಅದೆಲ್ಲ ಮಸಾಲೆನ ಈ ಕುಕ್ಕರ್ಗೆ ಎಲ್ಲ ಹಾಕಿ, ಆಲೂಗಡ್ಡೆ ಬದನೆಕಾಯಿನೂ ಹಾಕಿ, ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಹಾಕಿ, ನೋಡಬೇಕಂದ್ರೆ ಉಪ್ಪನ್ನು ಹಾಕಿ ಮುಚ್ಚಿಟ್ಟು 2 ಕೂಗಿಸ್ಬೇಕು. 2 ಕೂಗಿಸಾದ್ಮೇಲೆ ಕುಕ್ಕರ್ನ ತೆಗೆದ್ರೆ ಘಮ ಘಮ ಅಂತ ಅರೋಮ ಇರೋ ಮನೆಯೆಲ್ಲ ಪರಿಮಳ. ಏನು ಹಸಿ ತೊಗರಿಕಾಯಿ ಸಾಂಬಾರು ರೆಡಿ ಆಯಿತು. ಆಫ್ ಮಾಡ್ತಾಯಿದ್ದೀನಿ. ಇವಾಗ ಕುಕ್ಕರ್ ಲಿಡ್ನ ಮುಚ್ಚಿಡ್ತೀನಿ, ಪರಿಮಳ ಎಲ್ಲ ಹೊರಟೋಗುತ್ತೆ. ಅದಾದಮೇಲೆ ಒಗ್ಗರಣೆ ಹಾಕ್ಕೊಂಡೆ. ಸ್ವಲ್ಪ ಜೀರಿಗೆ, ಸಾಸಿವೆ, ಆಮೇಲೆ ಇಂಗು, ಒಂದೆರಡು ಒಣ ಮೆಣಸಿನ್ಕಾಯಿ ಇಷ್ಟು ಹಾಕಿ ಒಗ್ಗರಣೆ ಮಾಡಿದೆ. ಕರಿಬೇವು ಎಲ್ಲ ಹಸಿ ಕರಿಬೇವು ಹಾಕಿ ಇವಾಗ ಮುಚ್ಚಿಟ್ಟು ಬಿಡೋಣ. ಊಟದ ಟೈಮ್ಗೆ ಒಂದೆರಡು ಬಿಸಿ ಬಿಸಿಯಾಗಿರೋ ಪದ್ರ ಪದ್ರ ಚಪಾತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸೌತೆಕಾಯಿ ಸಾಲಡ್ ತಿನ್ಬೋದು. ತುಂಬ ಟೇಸ್ಟಿಯಾಗಿರೋ, ರುಚಿಯಾಗಿರೋ, ಹೆಲ್ದಿಯಾಗಿರೋ ಸಾಂಬಾರು ಅಂತ ಹೇಳ್ತೀನಿ. 2 ದಿವಸ ಇಟ್ಟರು ಇದೇನೂ ಆಗಲ್ಲ. ಮುದ್ದೆಗೆ, ರಾಗಿ ಮುದ್ದೆಗಂತೂ ಅಲ್ಟಿಮೇಟ್ ಟೇಸ್ಟ್ ಅಂತೂ ಅಷ್ಟು ಟೇಸ್ಟಿಯಾಗಿರುತ್ತೆ.
ಬುಧವಾರ ದಿವಸ ಇವಳನ್ನ ಇಲ್ಲಿ ಕೂರಿಸಿದ್ದೀನಿ. ಇಲ್ಲಿ ಇವಳು ಒಬ್ಬಳೇ ಇರ್ತಾಳೆ. ಇವಾಗ ಇಶಾನಿನ ವಾಕಿಂಗ್ ಕರ್ಕೊಂಡು ಹೋಗಬೇಕು. ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಶಾನಿ ರೆಡಿ ಆಗಿದ್ದಾಳೆ. ಇವಳು ಕಿರ್ಚ್ಕೊಂಡು ಅಳ್ತಾಳೆ. ಇನ್ನು ನಾನು ಹೋಗಿ ಬರೋವರೆಗೂ ಅಳ್ತಾಳೆ. ಇವಳು ಒಬ್ಬಳೇ ಇರ್ತಾಳೆ ಪಾಪ. ಒಂದು ಅರ್ಧ ಗಂಟೆ ಆದರೂ ಆಗುತ್ತೆ ಹೋಗಿ ಬರೋದು. ಇಶಾನಿನ ವಾಕಿಂಗ್ ಕರ್ಕೊಂಡು ಹೋಗಿ ಬರಬೇಕು. ನಾನು I clinic, I ಟೆಸ್ಟಿಂಗಿಗೆ ಹೋಗಿ ಬರಬೇಕು. ಆಮೇಲೆ ಮತ್ತೆ ಏನು, ಇಶಾನಿನ ವಾಕಿಂಗ್ ಕರ್ಕೊಂಡು ಹೋಗಬೇಕು. ಅಲ್ಲಿಂದ ಬಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿ I testing, I ಹಾಸ್ಪಿಟಲ್ಗೆ ಹೋಗಬೇಕು. ಅದಾದಮೇಲೆ ಮತ್ತೆ ರಿಲಯನ್ಸ್ಗೆ ಪ್ರಾವಿಷನ್ ಸ್ವಲ್ಪ ತರೋದಕ್ಕಿದೆ, ಅದು ಹೋಗಬೇಕು. ಇಶಾನಿಗೆ ಸ್ವಲ್ಪ ಗ್ರೂಮಿಂಗ್, ಕಣ್ಮುಂದೆ ಎಲ್ಲ ಕೂದಲು ಜಾಸ್ತಿ ಬೆಳ್ಕೊಂಡಿದೆ ಮತ್ತು I infection ಆಗುತ್ತೆ ಅವಳಿಗೆ, I ulcer ಎಲ್ಲ ಆಗುತ್ತೆ. ಅದಕ್ಕೆ ಅದನ್ನು ಗ್ರೂಮಿಂಗಿಗೆ ಕರ್ಕೊಂಡು ಹೋಗಬೇಕು. ಹೊರಗಡೆ ಹೋಗೋದು ಇಷ್ಟು ಕೆಲಸ ಇದೆ. ತುಂಬ ಮನೇಲಿ ಕೆಲಸನೂ ಇದೆ, ಹೊರಗಡೆ ಹೋಗಿ ಬರೋ ಕೆಲಸನೂ ಇದೆ. ಇವಾಗ ಫಸ್ಟ್ ವಾಕಿಂಗ್ ಹೋಗಿ ಬರ್ತೀನಿ. ಅದಾದಮೇಲೆ ವೆಹಿಕಲ್ಗೆ, ಸ್ಕೂಟ್ರಲ್ಲಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸೋಕೆ ಹೋಗಬೇಕು. ಸೊ ಇಷ್ಟೊಂದಿದೆ. ಇವಾಗ ಪಾಪ ಇವಳು ನೋಡ್ಕೊಳ್ಳೋರು ಯಾರಿಲ್ಲ. ಇವಳು ಭಯ ಪಡ್ತಾಳೆ, ನಾನಿಲ್ಲ ಅಂದರೆ ತುಂಬ ಭಯ ಪಟ್ಕೊಂಡು ಅಳ್ತಾಳೆ ಇವಳು. ಏನು ಮಾಡೋದು ಇವಾಗ ನಾನು? ಏನು ಮಾಡೋಕ್ಕಾಗಲ್ಲ, ಹೋಗಿ ಬರ್ತೀನಿ. ಅಭ್ಯಾಸ ಆಗುತ್ತೆ ಒಂದೆರಡು ದಿವಸ ಆದರೆ.
ನಿನ್ನೆ ಬುಧವಾರ ದಿವಸ ಸರಿಯಾಗಿ 12:30ಗೆ ಮಧ್ಯಾಹ್ನ I test ಮಾಡಿಸ್ಬೇಕಾಗಿತ್ತು. I ಹಾಸ್ಪಿಟ್ಲಿಗೆ ಬಂದಿದ್ದೀನಿ, ಮನೆ ಹತ್ರನೇ ಇದೆ. ಸೊ ಇವಾಗ ಡ್ರಾಪ್ಸ್ ಎಲ್ಲ ಹಾಕ್ತಾರೆ, ಒಂದು 2-3 ಸರಿ ಡ್ರಾಪ್ಸ್ ಹಾಕ್ತಾರೆ, ಕಣ್ಣೆಲ್ಲ ಬ್ಲರ್ ಆಗುತ್ತೆ. ಅದ್ರ ಜೊತೆಗೆ ಸ್ಕ್ಯಾನಿಂಗ್ ಕೂಡ, I scanning ಕೂಡ ಮಾಡಿದ್ರು. ಅದ್ರ ಜೊತೆಗೆ ಒಂದು ಹೊಸ ಸ್ಪೆಕ್ಟ್ಸ್ ಕೂಡ ಒಂದು ಚೇಂಜ್ ಆಗಿದೆ ಇವಾಗ, ಅದನ್ನು ಆರ್ಡ್ರ್ ಕೊಟ್ಟಿದ್ದೀನಿ. ಬ್ಲೂ ರೇ ಅಂತ ಬರುತ್ತೆ, ಬ್ಲೂ ರೇಗೆ ಆರ್ಡ್ರ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅದು, ಒಳ್ಳೆಯದು ಅಂತ. ನೋಡಿ, ಕಣ್ಣಿಗೆ ಡ್ರಾಪ್ಸ್ ಹಾಕಿದಾರಲ್ವ, ಅದಕ್ಕೇ ಒರೆಸ್ಕೊಳ್ತಾ ಇದ್ದೀನಿ. 3-4 ಅವರ್ಸ್ ಆದರೂ ನಮಗೆ ಕಣ್ಣು ತುಂಬ ಬ್ಲರ್ರಾಗಿ ಕಾಣಿಸುತ್ತೆ. ಇಲ್ಲಿ ಹಾಸ್ಪಿಟಲಲ್ಲಿ ಅಷ್ಟೊಂದು ಇದು ಆಗಲಿಲ್ಲ, ಬಟ್ ಹೊರಗಡೆ ನಾನು ವೆಹಿಕಲ್ ತೆಗಿಯೋಕ್ಕೆ ಆಗಿಲ್ಲ ನನಗೆ.
ಹೊರಗಡೆ ಬಿಸಿಲು ನೋಡೋಕ್ಕಾಗ್ತಾಯಿಲ್ಲ, ಹೊರಗಡೆ ಇದನ್ನು ಬೆಳಕು ನೋಡೋಕ್ಕಾಗ್ತಾಯಿಲ್ಲ. ನ್ಯಾಚುರಲ್ ಬೆಳಕು ಕಣ್ಣಿಗೆ ಅಂದರೆ ಡ್ರಾಪ್ಸ್ ಹಾಕಿರ್ತಾರಲ್ವ, ಅದಕ್ಕೋಸ್ಕರನೇ. ಮತ್ತು ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು. ಇದೆಲ್ಲ ಜನರಲ್ ಚೆಕಪ್ ಇಯರ್ಲಿ ಒಂದು ಸಾರಿ ನಾನು ಮಾಡಿಸೇ ಮಾಡಿಸ್ತೀನಿ. ಸೊ ಇವಾಗ ಮಾಡಿಸ್ಕೊಂಡು ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಡ್ರಾಪ್ಸ್ ಕೊಟ್ಟಿದ್ದಾರೆ, ಐ ಡ್ರಾಪ್ಸ್ ಮಾತ್ರ 3 ಟೈಮ್ ಹಾಕಿ ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟೇ ಅಂತ ಹೇಳ್ತೀನಿ. ಏನು ಅಂಥದ್ದೇನು ಸೀರಿಯಸ್ ಪ್ರಾಬ್ಲಮ್ ಇಲ್ಲ. ಸ್ಪೆಕ್ಸ್ ಒಂದು ಹೊಸದು ತಗೊಳ್ಬೇಕು, ಬ್ಲೂ ರೇ ಅದು ಲೆನ್ಸ್, ಬ್ಲೂ ರೇ ಲೆನ್ಸ್ ಅಂತ ಹೇಳ್ತೀವಲ್ವ, ಸೊ ಅದು ತುಂಬ ಒಳ್ಳೆಯದು, ಐಗೆ ತುಂಬಾ ಪ್ರೊಟೆಕ್ಟ್ ಮಾಡುತ್ತೆ ಐಸ್ನ ಅಂತ ಹೇಳ್ತೀನಿ. ಇರೋದು ಚೋಟಿ
ಇರೋದು ಚೋಟಿ.
ಚೋಟಿ ನನ್ನೇ ವಾಚ್ ಮಾಡ್ತಾ ಇರ್ತಾಳೆ, ಬರ್ತೀನೋ ಇಲ್ವೋ, ಮಲ್ಕೊಳ್ತೀನೋ ಇಲ್ವೋ ಅಂತ. ಜಾಗ ಬಿಟ್ರಿ ಇಬ್ರು, ಸ್ವಲ್ಪ ಹೊತ್ತು ಆಮೇಲೆ ಊಟ ಮಾಡೋಣ ಹೋಗ್ಬಿಟ್ಟು. ಸರ್ಕೋ ಸ್ವಲ್ಪ ರೆಸ್ಟಿಂಗ್ ಮಾಡೋಣ. ಅಯ್ಯೋ, ಒಂದು ವಿಷಯ ಅಂದರೆ, ಮೊದಲು ನಾವು ನಮ್ಮ ಮಕ್ಕಳಿಗೆ ತುಂಬಾ ಸರಿಯಾಗಿ ಒಳ್ಳೆ ಡಿಸಿಪ್ಲಿನ್ನ ಹೇಳ್ಕೊಡ್ಬೇಕು. ಎಲ್ಲಿ ಹೋದರೆ, ಯಾರ್ದಾದ್ರೂ ಮನೆಗೆ ಹೋದರೆ, ಒಂದು ರಿಲೇಟಿವ್ಸ್ ಮನೆಗೆ ಹೋದರೆ, ಒಂದು ಎಲ್ಲೇ ಇದ್ದರು ಬಂದರು ಅವ್ರ ಕೆಲಸ ಅವ್ರನ್ನ ಮಾಡ್ಕೊಳ್ಳೋದು. ಬೆಳಗ್ಗೆ ಎದ್ದು ಎಷ್ಟು ಗಂಟೆಗೆ ಎದ್ದೇಳಬೇಕು, ಎದ್ದ ತಕ್ಷಣ ಅವ್ರ ಕೆಲಸಗಳ್ನ ಅವ್ರು ಏನು ಮಾಡ್ಕೊಳ್ಳೋದು ಏನಿರುತ್ತೆ, ಒಂದು ಬೆಡ್ ಕ್ಲೀನಿಂಗ್ ಇರ್ಬೋದು, ಒಂದು ರೂಮ್ ಕ್ಲೀನಿಂಗ್ ಇರ್ಬೋದು, ಒಂದು ಎವ್ರಿ ವೀಕೆಂಡು ಒಂದು ಬಾತ್ರೂಮ್ ಕ್ಲೀನಿಂಗ್ ಇರ್ಬೋದು, ಅವ್ರ ಬಟ್ಟೆಗಳ್ನ ಐರನ್ ಮಾಡ್ಕೊಳ್ಳೋದಿರ್ಬೋದು. ಸೊ ಇದೆಲ್ಲನೂ ಮಕ್ಳಿಗೆ ನಾವು ಚಿಕ್ಕ ವಯಸ್ಸಿಂದಲೇ ಹೇಳ್ಕೊಡ್ಬೇಕು. ಇಲ್ಲಾಂದರೆ ಎಲ್ಲಾದರೂ ಹೋದಲ್ಲಿ ಬಂದಲ್ಲಿ ಒಬ್ಬರು ಏನು ಯಾರಾದರೂ ಏನು ಅಂದ್ಕೊಳ್ತಾರೆ, ಡಿಸಿಪ್ಲಿನೇ ಇಲ್ಲ ಅಂದರೆ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋದು ಕಷ್ಟ ಅಂದರೆ ಇನ್ನೇನು ರೀ ಮಾಡೋದು, ಇನ್ನೇನು ಪ್ರಪಂಚ ಈ ಥರ ಆಗೋದರೆ. ನಿಜವಾಗ್ಲೂ ನಾವು ಚಿಕ್ಕವರಿದ್ದಾಗೆಲ್ಲ ತಂದೆ ತಾಯಿಗೆ ತುಂಬಾ ನಾವು ಮನೆಯಲ್ಲಿ ಹೆಲ್ಪ್ ಮಾಡ್ತಾಯಿದ್ವಿ. ಮತ್ತು ನನ್ನ ಮಕ್ಕಳೂ ಅಷ್ಟೇ, ನನ್ನ ಮಕ್ಕಳೂ ತುಂಬ ಡಿಸಿಪ್ಲಿನ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ಅವ್ರು ಚಿಕ್ಕವರಿದ್ದಾಗಲೇ ನಾನಂತೂ ನಮ್ಮ ಮನೇಲಾದರೂ ಹೆಂಗಾದರೂ ಇರಲಿ, ಬೇರೆ ಅಲ್ಲಿ ಎಲ್ಲೋ ಒಂದು ರಿಲೇಟಿವ್ಸ್ ಮನೆಗೆ ಹೋದಾಗ, ಒಂದು ಊರುಗಳ್ಗೆ ಹೋದಾಗ, ಅಮ್ಮನ ಮನೆಗೆ ಹೋದಾಗ, ಅಕ್ಕ ತಂಗಿರ ಮನೆಗೆ ಹೋದಾಗ ಯಾವ ಥರ ಇರಬೇಕು, ನೀವು ಊಟ ಮಾಡಿದ ತಟ್ಟೆ ನೀವು ಎತ್ತಿಡಬೇಕು, ಅವ್ರು ಬೇರೆಯವ್ರಿಗೆ ಎತ್ತಕ್ಕೆ ಬಿಡಬಾರ್ದು. ನಾವು ನಮ್ಮ ಊಟದ ತಟ್ಟೆ ನಾವೇ, ನಮ್ಮ ಎಂಜಲನ್ನ ನಾವೇ ಎತ್ತಿಡಬೇಕು. ಪ್ರತಿಯೊಂದು ನಾನು A to Z ಅವ್ರಿಗೆಲ್ಲ ಹೇಳಿ ಈ ಥರ ಇರಬೇಕು, ಹೀಗಿರಬೇಕು, ಡೀಸೆಂಟಾಗಿರಬೇಕು, ತುಂಬ ಗಲಾಟೆ ಮಾಡೋದು, ಅಲ್ಲಿ ಇಲ್ಲಿ ಬಟ್ಟೆಗಳ್ನ ಎಲ್ಲ ನಾನು ತುಂಬಾ ಡಿಸಿಪ್ಲಿನ್ ನನ್ನ ಮಕ್ಳಿಗೆ ಹೇಳ್ಕೊಟ್ಟಿದ್ದೀನಿ ಅಂದರೆ ಅದೊಂದು ನನಗೆ ಖುಷಿ ಇದೆ. ಯಾಕೆ ಅಂದರೆ ನೋಡಿ, ನಮ್ಮ ಮನೆಯಲ್ಲಿ ನಮ್ಮ ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತ ತುಂಬಾ ಮುದ್ದು ಬಿಡಿ ಹೆತ್ತವ್ರಿಗೆ. ಆದರೆ ಹೋದಲ್ಲಿ ಬಂದಲ್ಲಿ ಒಂದು ದೊಡ್ಡೋರಾಗಿದ್ದಾರೆ, ಒಂದು 8th 9th 10th 11th ಅಷ್ಟು ದೊಡ್ಡೋರು ಆದ್ಮೇಲೂ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಏನು, ಅವರ ಒಂದು ಡಿಸಿಪ್ಲಿನ್ ಏನು, ಅವರ ಡೈಲಿ ರುಟೀನ್ ಏನು, ಎದ್ದೇಳೋದು, ಮಲಗೋದು, ಊಟ ಮಾಡೋದು, ಈ ಥರದ್ದೆಲ್ಲನೂ ನೋಡಿ. ಫಾರಿನ್ ಕಂಟ್ರಿಲೆಲ್ಲ ಆ ಥರ ಇರಲ್ಲ, ತುಂಬಾ ಅಲ್ಲಿ ಸ್ಟ್ರಿಕ್ಟಾಗಿ ಇರುತ್ತೆ. ಒಂದು ಪ್ಲೇ ಹೋಮ್ಗೆ ಹೋಗೋ ಮಕ್ಳಿಗೆ ಕೂಡ ಎಷ್ಟೆಲ್ಲ ಡಿಸಿಪ್ಲಿನ್ ಹೇಳ್ಕೊಡ್ತಾರೆ. ಒಂದು ಇನ್ನೊಂದು ಕೊರಿಯಾ, ಜಪಾನ್ ಥರ ಕಂಟ್ರಿಗಳಲ್ಲಿ, ಈ ನಮ್ಮ ದೇಶದಲ್ಲಿಯೇ ಈ ಥರನ ಇರ್ತಾರೆ ಮಕ್ಕಳು ಅಂತ ಕೆಲವು ಎಲ್ಲ ಮಕ್ಕಳು ಇರಲ್ಲ, ಎಲ್ಲ ಮಕ್ಕಳು ಇಲ್ಲ ಅಂತ ಹೇಳ್ತೀನಿ. ಸೊ ನನಗೆ ಈ ಮಕ್ಕಳು ಡಿಸಿಪ್ಲಿನ್ ಇಲ್ಲ ಅಂದರೆ ನನಗೆ ತುಂಬ ತುಂಬಾ ಇರಿಟೇಟ್ ಆಗುತ್ತೆ ರೀ. ನಮಗೇನು ಹೆಲ್ಪ್ ಮಾಡದೆ ಹೋದರೂ ಅಟ್ಲೀಸ್ಟ್ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ, ನೀಟಾಗಿರಲಿ, ಒಂದು ಟೈಮ್ ಟೇಬಲ್ನ ಹಾಕ್ಕೊಳ್ಳಿ ಅನ್ನೋದು. ನಾವು ಏನು ಒಂದು ಹೇಳ್ಕೊಡ್ಬೇಕು ಮಕ್ಕಳಿಗೆ. ಸ್ಕೂಲಲ್ಲಿ ಅಂತೂ ಚಿಕ್ಕವರಿದ್ದಾಗ ಬರೀ ಟೀಚರ್ಗಳು ಹೇಳ್ಕೊಡ್ತಾರೆ, ಮನೆಯಲ್ಲಿ ನಾವು ಯಾವ ಥರ ಹೇಳಬೇಕು ಒಂದು ಹೋದಲ್ಲಿ ಬಂದಲ್ಲಿ ಅನ್ನೋದು ತುಂಬ ನನಗೆ, ನಾನು ಅದ್ರಲ್ಲಿ ಮಾತ್ರ ತುಂಬ ಸ್ಟ್ರಿಕ್ಟ್ ನೋಡಿ. ನಾನು ಚಿಕ್ಕವಳಿದ್ದಾಗಲೂ ಅಷ್ಟೇ, ನಮ್ಮಮ್ಮ ಪಾಪ ನಮ್ಮಮ್ಮ ಎಷ್ಟು ಕೆಲಸ ಮಾಡಬೇಕು, ನಾನು ಸ್ಕೂಲ್ಗೆ ಹೋಗಿ ಬರ್ತೀನ ಅಂತ ನನ್ನ ಕೈಲಾದಷ್ಟು ನಾನು ಮಾಡ್ತಾಯಿದ್ದೆ. ನಾನು ಒಂದು ಊಟ ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕಿಂತ ಬಿಫೋರ್ ನಾನೊಂದು ಕೆಲಸ ಮಾಡಿಬಿಟ್ಟು ಊಟ ಮಾಡಬೇಕು ಅಂತ ನನ್ನ ಮನಸ್ಸು ನನಗೆ ಹೇಳೋದು. ನಾನೇನು ಕೆಲಸ ಮಾಡಿಲ್ಲ, ಅದು ಹೆಂಗೆ ಊಟ ಮಾಡೋದು ನಾನು ಅಂತ ಆ ಥರ ನನ್ನ ನೇಚರ್ ಇದ್ದಿದ್ದು. ಮಾಡ್ತಾಯಿದ್ದೆ ನಮ್ಮಮ್ಮಂಗೆ ಎಲ್ಲ ಕೈಯಲ್ಲಿ ಹೆಲ್ಪ್ ಮಾಡೋದು, ಗುಡಿಸೋದು, ಹಿತ್ತಲಲ್ಲಿ ಗಿಡಗಳಿತ್ತು, ಅದು ಇದು ಎಲ್ಲ. ಅಷ್ಟು ಜನ ಮಕ್ಕಳಿದ್ರು ನಾವು ಒಂದು ಹಬ್ಬ ಬರಲಿ, ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ರೂ ಮನೆಗೆ ಸುಣ್ಣ ಹಚ್ಚೋದು, ಎಲ್ಲ ಐಟಮ್ಗಳ್ನ ಹೊರಗಡೆ ತೆಗೆದಿಡೋದು, ಅಡುಗೆ ಮನೆಗೆ ಸುಣ್ಣ ಹಚ್ಚೋದು, ಏಣಿಗಳ್ನ ಇಡೋದು, ಎಲ್ಲ ಕ್ಲೀನ್ ಮಾಡೋದು, ಮತ್ತು ಗಣಪತಿ ಕೂರಿಸೋ ಒಂದು ಮಂಟಪ ಹಾಕೋದು, ಅದನ್ನೆಲ್ಲ ಏಷ್ಯನ್ ಪೇಂಟ್ ಇತ್ತು, ಆಯಿಲ್ ಪೇಂಟೆಲ್ಲ, ಅದನ್ನೆಲ್ಲ ಗೋಡೆನ ಸೋಪ್ ಹಾಕಿ ವಾಶ್ ಮಾಡೋದು, ಮಡಿ ಮಾಡೋದು, ಬಟ್ಟೆಗಳು, ಹಾಸಿಗೆಗಳು ತುಂಬ ತುಂಬ ನಾವು ಯಾಕೆಂದರೆ ಒಂದು ಅಂಥ ದೊಡ್ಡ ಬೆಂಗಳೂರು ಸಿಟಿ ಅಲ್ಲ ನನ್ನ ತಾಯಿ ತವ್ರ ಮನೆ ಅಂದ್ರೆ ನಮ್ಮದು ನಮ್ಮ ತವ್ರ ಮನೆ. ಸೊ ಅಷ್ಟು ಜನ ನಾವು ಮಕ್ಕಳಿದ್ರೂ ಎಲ್ಲರೂ ನಾವು ಆ ಥರ ಒಂದು ಡಿಸಿಪ್ಲಿನು ಮೇಂಟೈನ್ ಮಾಡ್ಕೊಂಡು ಬಂದಿರೋದ್ರಿಂದನೇ ಜೀವನದಲ್ಲಿ ಏನಾದರೂ ಒಂದು ಸಾಧಿಸೋಕ್ಕಾಗುತ್ತೆ. ಸುಮ್ಮನೆ ಏನೋ ಎದ್ದೆ, ಯಾವಾಗೋ ಎದ್ದೆ, ಯಾವಾಗೋ ಮಲಗಿದೆ, ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ವೀಡಿಯೋ ಗೇಮ್ ಆಡ್ಕೊಂಡು ವೀಡಿಯೋ ಗೇಮ್ ಆಡಿ ಆಡಿ, ಅಯ್ಯೋ ಏನಪ್ಪ ಏನು ಹೇಳೋದು. ಇಷ್ಟೊಂದು ಸೋಂಬೇರಿಗಳಿರಬಾರ್ದು. ನಮ್ಮ ಬಟ್ಟೆಗಳು ನಾವು ಎತ್ತಿಟ್ಕೊಳ್ಳೋದು, ನಮ್ಮ ರೂಮ್ ನಾವು ಕ್ಲೀನ್ ಮಾಡೋದಕ್ಕೂ ಒಬ್ಬರ ಮೇಲೆ ಡಿಪೆಂಡ್ ಆಗಬೇಕು. ಹ್ಯಾಂಡಿಕ್ಯಾಪ್ಗಳು ಅವರೇ ಕಣ್ಣಿಲ್ದಿರೋರು ಅವರೇ ಎಷ್ಟೋ ಒಂದು ಇಂಡಿಪೆಂಡೆಂಟ್ ಆಗಿರ್ತಾರಪ್ಪ. ನಿಜವಾಗ್ಲೂ ಅವ್ರಿಗೆಲ್ಲ ತುಂಬ ರೆಸ್ಪೆಕ್ಟ್ ಕೊಡಬೇಕು, ತುಂಬ ತುಂಬ ನಾವು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ನನಗೆ ಅನಿಸುತ್ತೆ.
ಸೊ ನಾನಂತೂ ತುಂಬ ಸ್ಟ್ರಿಕ್ಟು ನನ್ನ ಮಕ್ಳ ವಿಷಯದಲ್ಲಿ. ನನ್ನ ಮಗಳಿಗೆ ಇವಾಗ್ಲೂ ಮೆಸೇಜ್ ಮಾಡ್ತಾ ಇರ್ತೀನಿ, ಫೋನ್ ಮಾಡ್ತಾ ಇರ್ತೀನಿ, ಹಿಂಗಿರು, ಆ ಥರ ಇರು, ಈ ಥರ ಇರು, ಧೈರ್ಯವಾಗಿರು, ಯಾವುದಕ್ಕೂ ಬೇಜಾರು ಮಾಡು, ಏನೇ ಒಂದು ಅಪ್ಸೆಟ್ ಆಗಲಿ ಏನೇ ಅವಳಿಗೆ ಯಾವಾಗಲೂ ಅವಳ ಬೆನ್ನ ಹಿಂದೆ ನಾನು ಇದ್ದೇ ಇರ್ತೀನಿ. ನಾನು ಬದುಕಿರೋವರೆಗೂ ನನ್ನ ಮಕ್ಕಳು ನಾನು ಯಾವತ್ತೂ ಒಂದು ಟಾಪಲ್ಲೇ ಇರಬೇಕು. ನನ್ನ ಮಕ್ಕಳು ಯಾವಾಗಲೂ ಟಾಪಲ್ಲಿರಬೇಕು, ಯಾವತ್ತೂ ನಾನು ಕೈ ಬಿಡಲ್ಲ ನನ್ನ ಮಕ್ಕಳನ್ನ. ಸೊ ನನ್ನ ಪ್ರಾಣ, ನಾನು ಬದುಕ್ತಾ ಇರೋದು, ನಾನು ಉಸಿರಾಡ್ತಾ ಇರೋದು ನನ್ನ ಮಕ್ಳಿಗೋಸ್ಕರನೇ ಅಂತ ಹೇಳ್ತೀನಿ. ಯಾಕೆಂದರೆ ತಾಯಿ ಇರಬೇಕು, ಧೈರ್ಯ ಹೇಳೋಕ್ಕೆ ಯಾರಿದ್ದಾರೆ, ಕಷ್ಟ ಹೇಳೋಕ್ಕೆ ನನ್ನ ಮಗಳಿಗೆ ಯಾರಿದ್ದಾರೆ, ನನ್ನ ಹತ್ರನೇ ಕಷ್ಟ ಹೇಳ್ಕೊಳ್ಬೇಕು ಅವಳು. ನಾನು ನನ್ನ ಮಗಳಿಗೆ ಫ್ರೆಂಡ್ ಥರ ಇದ್ದಂಗೆ. ನಾನು ಯಾವಾಗಲೂ ಅಷ್ಟೇ, ಏನಿದ್ರೂ ಹೇಳು ಅಂತೀನಿ ನಾನು ಅವಳಿಗೆ. ಯಾವಾಗಲೂ ನಮ್ಮಮ್ಮ ಬೈತಾರೆ ಅನ್ನೋ ಆ ಥರದ್ದು ಒಂದು ಭಯ ಇಲ್ಲ. ನಮ್ಮಮ್ಮ ಸ್ಟ್ರಿಕ್ಟ್ ಇದ್ದಾರೆ ಅನ್ನೋದು ಅವಳಿಗೆ ಗೊತ್ತು. ಆದರೆ ಅವಳು ಏನೇ ಮನಸ್ಸಲ್ಲಿ ನೋವಿರಲಿ, ಬೇಜಾರಿರಲಿ, ಅಪ್ ಆ್ಯಂಡ್ ಡೌನ್ಸ್ ಇರಲಿ, ಎಲ್ಲ ನನ್ನ ಹತ್ರ ಹೇಳ್ಕೊಳ್ತಾಳೆ. ನಾನು ಅದಕ್ಕೆಲ್ಲ ಪರಿಹಾರಗಳ್ನ ಒಂದು ಹೇಳ್ತೀನಿ, ಧೈರ್ಯ ಹೇಳ್ತೀನಿ. ಯಾವ ಥರ ನೀನು ನನ್ನನ್ನೇ ನೋಡ್ಕೊಳ್ಬೇಕು ಅಂತ ಮನಸ್ಸಲ್ಲಿ ಇಟ್ಕೊಳ್ಬೇಡ, ನಿನ್ನ ಎಜುಕೇಷನ್ ಮಾಡಿಕೊಂಡು ನೀನು ಜಾಬ್ ಮಾಡಿಕೊಂಡು ನೀನು ಖುಷಿಯಾಗಿರು ಅಂತ ಕೂಡ ನಾನು ಹೇಳ್ತೀನಿ.